ಜಿಲ್ಲಾ ಪಂಚಾಯತ್ ಮೈಸೂರು ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಭಗೀರಥ ಸಂಸ್ಥೆ ಸಹಯೋಗದಲ್ಲಿ ಸಣ್ಣ ಜಲಮೂಲಗಳ ಪುನಶ್ಚೇತನ ಕಾರ್ಯಕ್ರಮ. ಹೌದು, ಜಗತ್ತಿನಲ್ಲಿ ನಿತ್ಯವೂ ನಿರಂತರ ಬದಲಾವಣೆ ನಡೆಯುತ್ತಲೇ ಇರುತ್ತದೆ. ಯಾವುದೋ ವಸ್ತುಗಳಿಗೆ ಇನ್ಯಾವುದೋ ವಸ್ತುಗಳು ಪರ್ಯಾಯವಾಗಿ ಬಂದಿವೆ. ಆದರೆ ನೀರಿಗೆ ಪರ್ಯಾಯ ವಸ್ತು ಸೃಷ್ಟಿಯಾಗಿಲ್ಲ. ನೀರಿಗೆ ನೀರೇ ಪರ್ಯಾಯ. ಜಗತ್ತಿನೆಲ್ಲೆಡೆ ನೀರಿಗಾಗಿ ಅಲೆದಾಟ, ಕಾದಾಟಗಳು ನಡೆಯುತ್ತಿದೆ. ಹತ್ತು ಹಲವಾರು ಕಾರಣಗಳಿಂದ ಹೇರಳವಾಗಿದ್ದ ಜಲಸಂಪನ್ಮೂಲ ಇಂದು ವಿರಳವಾಗಿದೆ. ನೀರಿನ ಸಮಸ್ಯೆಯನ್ನು ಬಗೆಹರಿಸಲು ಸರ್ಕಾರವು ಹಲವಾರು ಯೋಜನೆಗಳನ್ನು ತಂದಿದೆ. ಜಿಲ್ಲಾ ಪಂಚಾಯತಿ ಮೈಸೂರು ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಭಗೀರಥ ಸಂಸ್ಥೆ ಸಹಯೋಗದಲ್ಲಿ ಸಣ್ಣ ಜಲಮೂಲಗಳ ಪುನಶ್ಚೇತನ, ಗ್ರಾಮೀಣ ಪ್ರದೇಶದಲ್ಲಿ ಲಭ್ಯವಿರುವ ಜಲಮೂಲಗಳಿಂದ ಮತ್ತು ಅಂತರ್ಜಲದ ನೀರನ್ನು ಜನರಿಗೆ ಒದಗಿಸುವುದು, ದನಕರುಗಳಿಗೆ ಜಾನುವಾರುಗಳಿಗೆ ನೀರು ಕೊಡಬೇಕೆಂಬುದು ಯೋಜನೆಯ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಆದಿಕೊಳ ಆಯ್ದುಕೊಂಡು ಕೊಳಕ್ಕೆ ಕಾಯಕಲ್ಪ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ಪೂರವಳ್ಳಿ ಪಿಡಿಒ ಪ್ರತಾಪ್ ಮಾತನಾಡಿ, ಜಲಜೀವನ್ ಮಿಷನ್ ಭಗೀರಥ ಸಂಸ್ಥೆ ಇಂದು ಕರ್ಪೂರವಳ್ಳಿಯಲ್ಲಿರುವ ಆದಿಕೊಳವನ್ನು ಸ್ವಚ್ಛತೆ ಮಾಡಿ ನೀರು ತುಂಬಿಸುವ ಕಾರ್ಯಕ್ಕೆ ಮುಂದಾಗಿದೆ. ಗ್ರಾಮದಲ್ಲಿರುವ ಅದೆಷ್ಟೋ ಜಾನುವಾರುಗಳಿಗೆ, ಜನಗಳಿಗೆ ಸಹಾಯವಾಗಲಿರುವ ಈ ಕೊಳ ಆದಷ್ಟು ಬೇಗ ಪೂರ್ಣ ಪ್ರಮಾಣದಲ್ಲಿ ಕೆಲಸವಾಗಬೇಕಾಗಿದೆ ಎಂದರು. ತಾಲೂಕು ಸಂಯೋಜಕ ಪ್ರಕಾಶ್ ಮಾತನಾಡಿ, ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಭಗೀರಥ ಸಂಸ್ಥೆ ಸಹಯೋಗದಲ್ಲಿ ಸಣ್ಣ ಜಲಮೂಲಗಳ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಶ್ರಮದಾನ ಮಾಡುವ ಮೂಲಕ ಚಾಲನೆ ನೀಡಿ ಸಹಕರಿಸಿದ ಪಿಡಿಒ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಅಧ್ಯಕ್ಷೆ ಪತಿ ಸ್ವಾಮಿ, ಉಪಾಧ್ಯಕ್ಷ ಸಾಲುಗೊಪ್ಪಲು ರಂಗಸ್ವಾಮಿ, ಡಿಇಒ ಸ್ವಾಮಿ, ತಾಲೂಕು ಸಂಯೋಜಕ ಆನಂದ್ ರಾಜು ಸೇರಿದಂತೆ ಸದಸ್ಯರು, ಸಿಬ್ಬಂದಿಗಳು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ನಮಸ್ಕಾರ ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ಈ ದಿನ ನಮ್ಮ ಕರ್ಪೂರವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರ್ಪೂರವಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಆದಿಕೋಣ ಅನ್ನೋ ಕೊಳವನ್ನು ನಮ್ಮ ಭಗೀರಥ ಸಂಸ್ಥೆ ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಮೈಸೂರು ಮತ್ತು ನಮ್ಮ ಜಲ್ ಜೀವನ್ ಮಿಷನ್ ಯೋಜನೆ ಅಡಿ ನಾವು ಈ ಕೊಳ ಈ ಒಂದು ಕೊಳವನ್ನು ಅಭಿವೃದ್ಧಿ, ಆದಿಕೋಣ ಅನ್ನೋ ಕೊಳವನ್ನು ಅಭಿವೃದ್ಧಿ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ಶುಭ ದಿನ, ಅಂದರೆ ಈ ಬಸವ ಜಯಂತಿಯ ಶುಭ ದಿನದಂದು ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಮಸ್ಥರು, ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿಯ ಸದಸ್ಯರು, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಶ್ರಮದಾನದ ಮೂಲಕ ಈ ದಿನ ಈ ಒಂದು ಕೊಳದ ಹೂಳೆತ್ತುವ ಕಾರ್ಯಕ್ರಮಕ್ಕೆ ನಾವು ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕೊಳ ಜಲಭರಿತವಾಗಿರಲಿ, ವರ್ಷ ಪೂರ್ತಿ ನೀರು ತುಂಬಿರಲಿ ಹಾಗೂ ಜನ ಜಾನುವಾರುಗಳಿಗೆ ಇದರಿಂದ ಅನುಕೂಲ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಭಗೀರಥ ಸಂಸ್ಥೆ ಈ ಒಂದು ಮಹತ್ ಕಾರ್ಯವನ್ನು ಹಮ್ಮಿಕೊಂಡಿದೆ. ಆ ಭಗೀರಥ ಸಂಸ್ಥೆಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಒಂದು ಹೃತ್ಪೂರ್ವಕವಾದ ಅಭಿನಂದನೆ.
ತಾಲೂಕು ಪಂಚಾಯತಿ ಸಾಲಿಗ್ರಾಮ ಕರ್ಪೂರವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕರ್ಪೂರ ಕರ್ಪೂರವಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಆದಿಕೋಣ ಏನಿದೆ, ಆ ಕೋಣವನ್ನು ಒಂದು ಸಣ್ಣ ಕಿರು ಜಲಮೂಲಗಳನ್ನು ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಜಿಲ್ಲಾ ಪಂಚಾಯತಿ ಹಾಗೂ ಭಗೀರಥ ಸಂಸ್ಥೆ ಸಹಯೋಗದೊಂದಿಗೆ ಈ ಒಂದು ಕೊಳವನ್ನು ಒಂದು ಪುನಶ್ಚೇತನ ಮಾಡಿದ್ರೆ ಕುಡಿತಕ್ಕಂಥ ದನ ಕರುಗಳು ಆ, ದನ ಕರುಗಳಿಗೆ ನೀರು ಕುಡಿತಕ್ಕಂಥ ಕುಡಿತಕ್ಕಂಥ ನೀರಿನ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸ್ತಕ್ಕಂಥ ಒಂದು ಆ, ಒಂದು ಕೆಲಸ ಕಾರ್ಯನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಭಗೀರಥ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಕೂಡ ಆ, ಹಾಜ ಹಾಜರಿರ್ತಾರೆ. ಮತ್ತು ಈ ಹಾಜರಿರ್ತಕ್ಕಂಥ ಈ ನ್ಯಾ- ಈ ಕೆಲಸ ಏನಿದೆ ಇದನ್ನು ಸಂಪೂರ್ಣವಾಗಿ ಮುಗಿಸ್ಕೊಟ್ಟು ಮತ್ತು ಈ ಗ್ರಾಮಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ.
ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಈ ಭಗೀರಥ ಮಹಾಸಂಸ್ಥೆ ಮತ್ತು ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಈ ಕೊಳವನ್ನು ಅಭಿವೃದ್ಧಿ ಮಾಡ್ತಾವ್ರೆ. ಅವ್ರಿಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮತ್ತು ಇಲ್ಲಿ ನೀರು ನಿಲ್ಲೋದ್ರಿಂದ ದನ ಕರುಗಳಿಗೆ, ಇಲ್ಲಿ ಬಟ್ಟೆ ತೊಳೆಯುವಂಥ ಜನರಿಗೆ ಎಲ್ರಿಗೂ ಬಹಳ ಅನುಕೂಲ ಆಯ್ತದೆ. ಆದ್ದರಿಂದ ಭಗೀರಥ ಸಂಸ್ಥೆಯವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ.